ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ಓದಿಕೊಳ್ಳೋಣ. ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 6, 7, 8 ವಾಕ್ಯಗಳು. Proverbs chapter 3 verse 6 onwards. ನಿನ್ನ ಎಲ್ಲ ನಡವಳಿಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು, ಆತನೇ ನಿನ್ನ ಮಾರ್ಗಗಳನ್ನು ಸರಾಗ ಮಾಡುವನು. ನೀನೇ ಬುದ್ಧಿವಂತನು ಎಂದೆಣಿಸದೆ ಯೆಹೋವನಿಗೆ ಭಯಪಟ್ಟು ಕೆಟ್ಟದನ್ನು ತೊರೆದು ಬಿಡು. ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವೂ ಎಲುಬುಗಳಿಗೆ ಸಾರವೂ ಉಂಟಾಗುವವು. ಹಾಲೆಲೂಯ. ಇಲ್ಲಿ ಎರಡು ವಿಷಯಗಳನ್ನು ನಾವು ನೋಡ್ಬೋದು. ಒಂದು, ದೇವರ ಚಿತ್ತಕ್ಕೆ ವಿಧೇಯರಾಗಬೇಕು ಎಂಬುದಾಗಿ. ದೇವರ ಚಿತ್ತ ಏನು, ದೇವರ ಇಷ್ಟ ಏನು, ದೇವರಿಗೆ ಮೆಚ್ಚುಗೆಯಾದದ್ದು, ಪ್ರಿಯವಾದದ್ದು. ಈ ವರ್ಷದಲ್ಲಿ ಅನೇಕ ಸಾರಿ ದೇವರು ಹೇಳುವ ಕಾರ್ಯ ಒಂದೇ ಒಂದನ್ನು ನೋಡುತ್ತಾ ಇದ್ದೇವೆ. ನನಗೆ ಇಷ್ಟವಾದದ್ದು, ನನಗೆ ಪ್ರಿಯವಾದದ್ದು, ನನಗೆ ಮೆಚ್ಚುಗೆಯಾದದ್ದು, ನನ್ನ ಚಿತ್ತವನ್ನು ನೀವು ಮಾಡುವವರಾಗಿರ್ರಿ. Hallelujah. If we learn or if we practice or if we mature in doing the will of God, doing the delight of God, doing what is pleasing to God, ಇದನ್ನು ನಾವು ತಿಳ್ಕೊಂಡು ಬಿಟ್ಟರೆ, ಈ ಒಂದು ಶೈಲಿಗೆ ನಾವು ಬಂದು ಬಿಟ್ಟರೆ, ಈ ಒಂದು ಮೆಚುರಿಟಿಗೆ ನಾವು ಬಂದುಬಿಟ್ರೆ, ನಮ್ಮ ಜೀವನದಲ್ಲಿ ಎಲ್ಲವೂ ಕ್ವಿಕ್ ಆಗಿ ಅಥವಾ ಸರಾಗವಾಗಿ ನಡೆಯುತ್ತದೆ. ಹಾಲೆಲೂಯ. ಸ್ವಂತ ಬುದ್ಧಿಯನ್ನು ಅವಲಂಬಿಸದೆ ದೇವರ ಮಾತುಗಳನ್ನು ಅವಲಂಬಿಸುವಾಗ, ದೇವರ ನಡೆಸುವ ಮಾರ್ಗದಲ್ಲಿ ನಡೆಯುವಾಗ, ಅದು ದೇವರು ಏನು ಹೇಳುತ್ತಾ ಇದ್ದಾರೆ? ಯೆಹೋವನಿಗೆ ಭಯಪಟ್ಟು ಕೆಟ್ಟದನ್ನು ತೊರೆದು ಬಿಡು, ನಿನ್ನ ಕಣ್ಣುಗಳಲ್ಲಿ ನೀನು ಬುದ್ಧಿವಂತನಾಗಿ ಇರಬೇಡ, ಅಂದುಕೊಳ್ಳಬೇಡ. Hallelujah. Don't depend on yourself. ಯೆಹೋವನಿಗೆ ಭಯಪಟ್ಟು ಕೆಟ್ಟದನ್ನು ತೊರೆದು ಬಿಡು. ಯೆಹೋವನಿಗೆ ಭಯಪಟ್ಟು ಆತನ ಚಿತ್ತವನ್ನು ಮಾಡು. ಯೆಹೋವನಿಗೆ ಭಯಪಟ್ಟು ಆತನ ಮಾರ್ಗದಲ್ಲಿ ನಡೆ. ಯೆಹೋವನಿಗೆ ಭಯಪಟ್ಟು ಆತನ ನುಡಿಗಳನ್ನು ಅನುಸರಿಸು, ಅಳವಡಿಸು, ಹಿಂಬಾಲಿಸು. ಹಾಲೆಲೂಯ. ಅದನ್ನೇ ಮಾಡು. ಆಗ ಅದು ನಿನಗೆ ಏನಾಗಿರುತ್ತದೆ ಎಂಬುದಾಗಿ ನೋಡುವಾಗ ನಿನ್ನ ಮಾರ್ಗ ಸರಾಗ ಆಗುವುದು ಮಾತ್ರ ಅಲ್ಲ, ಅದು ನಿನ್ನ ದೇಹಕ್ಕೆ ಆರೋಗ್ಯ, ಎಲುಬುಗಳಿಗೆ ಸಾರ. ಹಾಲೆಲೂಯ. ನಮಗೆ ಆರೋಗ್ಯ ಬೇಕಾ? ನಮ್ಮ ಎಲುಬುಗಳಿಗೆ, ನಮ್ಮ ದೇಹಕ್ಕೆ, ನಮ್ಮ ಆತ್ಮಕ್ಕೆ, ನಮ್ಮ ಶರೀರಕ್ಕೆ ಆರೋಗ್ಯ ಬೇಕು. ಇವತ್ತು ಏನು ಕಳೆದುಕೊಂಡರೂ ಪರವಾಗಿಲ್ಲ, ಆದರೆ ಆರೋಗ್ಯ, ಶಕ್ತಿ, ಸಾರ ಇದು ನಮಗೆ ತುಂಬ ತುಂಬ ಅವಶ್ಯ. ಹೆಲ್ತ್ ಮುಖ್ಯ. ಅದು ಎಲ್ಲಿಂದ ಬರುತ್ತದೆ? ಇವರು ಹೇಳುತ್ತಾ ಇದ್ದಾರೆ, ನನ್ನ ಚಿತ್ತವನ್ನು ಮಾಡು, ನನಗೆ ಭಯಪಟ್ಟು ಕೆಟ್ಟದನ್ನು ತೊಲಗಿಸಿಬಿಡು. ನಿನ್ನ ಬುದ್ಧಿವಂತಿಕೆಯನ್ನು ಬದಿಗೆಯಲ್ಲಿ ಇಡುವಾಗ ನಿನ್ನ ದೇಹಕ್ಕೆ ಅದು ಏನಾಗಿರುತ್ತದೆ? ಆರೋಗ್ಯ.
We have heard that God is going to, hallelujah, speeden our health. ಅಂದರೆ ನಮ್ಮ ಹೆಲ್ತನ್ನು ದೇವರು ವಿಕಸಿಸುವರು, ನಮ್ಮ ಕ್ಷೇಮವನ್ನು ವಿಕಸಿಸುವರು. ಹೇಗಪ್ಪ ಸಾಧ್ಯ ಅಂದರೆ ದೇವರ ವಾಕ್ಯವನ್ನು, ದೇವರ ಮಾರ್ಗವನ್ನು ಹಿಡಿದು ನಡೆಯುವಾಗ, ಗಮನಿಸಿ ನಡೆಯುವಾಗ, ಚಿತ್ತವನ್ನು ಮಾಡುವಾಗ. ವೆರಿ ಇಂಪಾರ್ಟೆಂಟ್ ದೇವರ ಚಿತ್ತ. ದೇವರು ಪರ್ಮಿಷನ್ ಕೊಡ್ತಾರೆ ಕೆಲವೊಂದು ಸಾರಿ. ನಾವು ದೇವರನ್ನ ತೀರಾ ಕೇಳುವಾಗ, ಗಂಟು ಬೀಳುವಾಗ ದೇವರು ಓಕೆ ಪರ್ಮಿಷನ್ ಗ್ರಾಂಟೆಡ್ ಅಂತ ಕೆಲವೊಂದನ್ನು ಅನುಮತಿ ಮಾಡಬಹುದು. ಆದರೆ ಅದು ಅನುಮತಿಯಾಗಿರುವುದಲ್ಲ, ಅದು ಪರ್ಫೆಕ್ಟಾಗಿ ನಮ್ಮ ಜೀವನದಲ್ಲಿ ಆಶೀರ್ವಾದವಾಗಿ ಇರುವುದಿಲ್ಲ, ಅದರಲ್ಲಿ ವೇದನೆ ಇರುತ್ತದೆ. ಆದರೆ ದೇವರ ಚಿತ್ತವನ್ನು ಮಾಡುವಾಗ, when we are in the will of God, then there is no sorrow, there is health. Hallelujah. Thank you Lord. ದೇವರಿಗೆ ಸ್ತೋತ್ರ ಮಾಡೋಣ, ಒಪ್ಪಿಸಿಕೊಡೋಣ ಜಸ್ಟ್. ಹಲ್ಲೆಲೂಯಾ. ಈ ವರ್ಷದಲ್ಲಿ ದೇವರೇ, ಅಲ್ಲ, ಆರಂಭದಲ್ಲೇ ನಾನು ನಿನ್ನ ಚಿತ್ತವನ್ನು ಮಾಡುತ್ತೇನೆ ಸ್ವಾಮಿ. Hallelujah. I will not depend on my wisdom. ನನ್ನ ಬುದ್ಧಿಯಲ್ಲಿ ನಾನು ಎಂದು ಎಣಿಸಿಕೊಂಡು ಏಸಪ್ಪ ನಿನ್ನ ಚಿತ್ತವನ್ನು ಬಿಟ್ಟು ಬಿಡಬಾರದು. ನಿನ್ನ ಹತ್ರ ನಾನು ಪರ್ಮಿಷನ್ ಕೇಳಿ ಮಾಡುವವರಾಗಿ ಇರದೆ, ಪರ್ಮಿಷನ್ ಕೇಳಿ ಮಾಡುವವಳಾಗಿ ಇರದೆ, ನಿನ್ನ ಚಿತ್ತವನ್ನು ಅರಿತುಕೊಂಡು ನಿನ್ನ ಚಿತ್ತವನ್ನೇ ಮಾಡುವ ಜ್ಞಾನ, ಬುದ್ಧಿ, ಕೃಪೆ, ತಾಳ್ಮೆ ನನಗೆ ಕೊಡಪ್ಪ, ಪ್ರಕಟಣೆ ಕೊಡಪ್ಪ, ಮೆಚುರಿಟಿ ಕೊಡಪ್ಪ. ಓ ಏಸಪ್ಪ, ನನ್ನ ಜೀವನದ ಶೈಲಿಯದಾಗಿ ಬದಲಾಗಿ ಬಿಡಲಿ ಹೊಸ ವರ್ಷದಲ್ಲಿ ಸ್ವಾಮಿ. ನನ್ನ ಜೀವನ ಬದಲಾಗಲಿ, ನನ್ನ ಜೀವನ ಬದಲಾಗಲಿ, ನನ್ನ ಜೀವನದ ಶೈಲಿ ಬದಲಾಗಲಿ, ನನ್ನ ನೋಟ, ನುಡಿ, ನಡತೆ ಎಲ್ಲ ಬದಲಾಗಲಿ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಹಾಲೆಲೂಯ. ಒಂದು ಮಗನಿಗೆ, ಒಂದು ಮಗಳಿಗೆ, ಮಗುವಿಗೆ ಬುದ್ಧಿ ಹೇಳುವ ಹಾಗೆ ಹಾಲೆಲೂಯ ದೇವರು ಬುದ್ಧಿ ಹೇಳುತ್ತಾ ಇದ್ದಾರೆ. ಹಾಲೆಲೂಯ. ಅದನ್ನು ಕೇಳೋಣ, ಅದನ್ನು ಮಾಡೋಣ, ಆರೋಗ್ಯವುಳ್ಳವರಾಗಿರೋಣ, ದೇವರ ಚಿತ್ತವನ್ನು ಮಾಡೋಣ, ದೇವರನ್ನು ಮೆಚ್ಚಿಸೋಣ, ದೇವರನ್ನು ಸಂತೋಷಪಡಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.